11 ಗೋಲ್ಡ್ ಮೇಡಲ್ ಹೇಗೆ ತೊಗೊಂಡ್ರಿ ಅಂತ?
ಪರಿಶ್ರಮ ಇದ್ದಂಥ ಸಂದರ್ಭದಲ್ಲಿ ನಮಗೆ ಒಂದು ಸಫಲತೆ ಅನ್ನೋದು ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳ್ಬೋದು. ಸತತವಾಗಿ ಪ್ರಯತ್ನ ಮಾಡಬೇಕು ಮತ್ತು ಯಾವುದಕ್ಕೂ ಒಂದು ಸಲ ಫೇಲ್ಯೂರ್ ಆಯಿತು ಅಂತ ತಕ್ಷಣವೇ ನಾವು ಯಾವುದಕ್ಕೂ ಎದೆಗುಂದಬಾರ್ದು. ಸರ್,
ಏನು ಮಾಡ್ತಿದ್ದಾರೆ ಅಪ್ಪ ಅಮ್ಮ? ಏನು ಕೆಲಸ ಮಾಡ್ತಾರೆ? ಒಂದು ದಿನದ ಆದಾಯ ಎಷ್ಟು, ಮಂತ್ಲಿ ಆದಾಯ ಎಷ್ಟು ಅಂತ?
ಕೂಲಿ ಮಾಡೋರಿಗೆ ಮಂತ್ಲಿ ಇಷ್ಟು ಅಂತ ಹೆಂಗೆ ಹೇಳೋಕ್ಕಾಗುತ್ತೆ ಸರ್? ಹೌದು ಸರ್, ಇವಾಗೆಲ್ಲ ಮಳೆ ಬರ್ತಿದೆ, ಇವಾಗ ಪ್ರತಿದಿನ ಕೆಲಸ ಇರೋಲ್ಲ, ಅವಾಗೆಲ್ಲ ಎಷ್ಟು ಅಂತ ಹೇಳೋಕ್ಕಾಗುತ್ತೆ? ಆ ಥರ ಏನಿಲ್ಲ ಸರ್. ಅಂದರೆ ಕೂಲಿ ಮಾಡ್ಕೊಂಡು ನಮ್ಮನ್ನ ಓದಿಸ್ತಾ ಇದ್ದಾರೆ ಸರ್. ನಾವು ಇವತ್ತಿನ ದಿನದಲ್ಲಿ ಈ ಥರ ಸಾಧನೆ ಮಾಡೋದಕ್ಕೆ ಅವರ ಒಂದು ಶ್ರಮನೇ ಕಾರಣ ಅಂತ ಹೇಳ್ಬೋದು. ಅವರು ನನಗೆ, ನನ್ನ ಕುಟುಂಬ ನನಗೆ ಬೆಂಬಲವಾಗಿ ನಿಂತಿದ್ದು, ಬೆನ್ನೆಲುಬು ಮತ್ತು ಬೆಂಬಲ ಕೊಟ್ಟಿದ್ದಕ್ಕೆ ಮಾತ್ರ ಈ ಥರ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ಬೋದು.
ತಾಯಿ ತಂದೆಯ ಕಷ್ಟವನ್ನು ಅರಿತುಕೊಂಡು 11 ಗೋಲ್ಡ್ ಮೇಡಲ್ ತೊಗೊಂಡಿದ್ಯಾ.
ಜೀವನನ ರೂಪಿಸ್ಕೊಳ್ಳೋ ಅಂಥ ಜವಾಬ್ದಾರಿ ನಮ್ಮದಾಗಿರುತ್ತೆ. ಜೀವ ಕೊಟ್ಟಿದ್ದಾರೆ ಅಂತಂದಮೇಲೆ ನಮ್ಮ ಜೀವನನ ರೂಪಿಸ್ಕೊಳ್ಳೋ ಅಂಥ ಜವಾಬ್ದಾರಿ ನಮ್ಮದೇ ಆಗಿರುತ್ತೆ ಸರ್. ಹಾಗಾಗಿ ನಾನು ಯಾವತ್ತೂ ಆ ಥರ ನಮ್ಗೆ ಏನು ಮಾಡಿದ್ದೀರಾ ಆ ಥರ ಈ ಥರ ಅಂತ ಏನೂ ಕೇಳಿಲ್ಲ. ಜನಸ್ನೇಹಿ ಶಾಸಕರು ಅನಿಲ್ ಚಿಕ್ಕಮಾದು ಸರ್ ಅವರು ಗೋಲ್ಡ್ ಮೆಡಲ್ ಬಂತು ಅನ್ನೋಂಥ ಸಂದರ್ಭದಲ್ಲಿ ನಮ್ಮ ಮನೆಗೆ ಸಹ ಅವ್ರು ಬಂದಿದ್ದರು. ಅವರು ನಮ್ಮ ಮನೆಗೆ ಬಂದು ನಮಗೆ ಅಭಿನಂದನೆಗಳನ್ನ ತಿಳಿಸಿ ಮತ್ತು ಧನ ಸಹಾಯವನ್ನು ಮಾಡಿ ನನಗೆ ವಿಶ್ ಮಾಡಿ ಹೋದರು. ತುಂಬ ಖುಷಿಯಾಗುತ್ತೆ ಸರ್ ಅಂತಹ ಒಂದು ಶಾಸಕರನ್ನ ನಮ್ಮ ತಾಲೂಕು ಪಡೆದಿರೋದಕ್ಕೆ.
ರವಿ ಡಿ ಚನ್ನಣ್ಣ ಸರ್ ಅಂತ ಹೇಳಿದ್ರೆ ಒಂದು ವೈಬ್. ಅವರ ಸ್ಪೀಚ್ ಮಾಡ್ಲಿಕ್ಕೆ ನಿಂತರೆ ಒಂದೆಷ್ಟೋ ಬಡ ವಿದ್ಯಾರ್ಥಿಗಳು ಮೈ ರೋಮಾಂಚನ ಆಗುತ್ತೆ, ಅವ್ರನ್ನ ರೋಲ್ ಮಾಡೆಲ್ ತೊಗೊಳ್ತಾರೆ. ಅವ್ರ ಜೊತೆ ವೇದಿಕೆ ಹಂಚ್ಕೊಳ್ಳೋ ಭಾಗ್ಯ ನಿಮಗೆ ಸಿಕ್ಕಿದೆ.
ಫಿಲಮಲ್ಲಿ ಹೇಳಿರುವಂಥ ಸಾಲುಗಳನ್ನ ಇವ್ರು ಹೇಳ್ದಂಥ ಸಂದರ್ಭದಲ್ಲಿ ಮನ ಮುಟ್ತು ಸರ್. ಇನ್ನು ಅಂದರೆ ಒಳ್ಳೆತನ ಅನ್ನೋವಂಥದ್ದು ಒಂದಲ್ಲ ಒಂದಿನ ಗೆದ್ದೇ ಗೆಲ್ಲುತ್ತೆ. ನಮ್ಮ ಪ್ರಯತ್ನ ಅಂದರೆ ಇವತ್ತು ಆಗಲಿಲ್ಲ ಬಿಡು, ಬಿಟ್ಟಾಕು, ಇದು ಹೋಗ ಆಗಲ್ಲ ಅಂತ ಕೈ ಚೆಲ್ಬಿಡ್ಬಾರ್ದು. ನಾವು ಇವತ್ತು ಏನೋ ಮಾಡ್ತಿದ್ದೀವಿ ಅಂತಂದರೆ ಅದು ಸತತವಾಗಿ ನಾವು ಮಾಡಿದ್ರೆ ಅದು ನಮಗೆ ಪ್ರತಿಫಲವನ್ನು ಕೊಟ್ಟೇ ಕೊಡುತ್ತೆ. ಚಿಕ್ಕಮಾದು ಸರ್ ಹೆಂಗಿದ್ರು, ಯಾವ ಥರ ಕಾರ್ಯಗಳನ್ನ ನಡ್ಸ್ಕೊಂಡು ಹೋಗ್ತಾಯಿದ್ರು, ಅದೇ ರೀತಿ ಅವರು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಒಂದು ಒಳ್ಳೆಯ ಶಾಸಕರನ್ನ ನಮ್ಮ ತಾಲೂಕು ಪಡೆದಿದೆ ಅಂತ ಹೇಳ್ಬೋದು ಸರ್. ಶಾಲಾ ಶಿಕ್ಷಕರೇ ನನಗೆ ಜಾಸ್ತಿ ಇನ್ಸ್ಪೈರ್ ಆಗಿರುವಂಥದ್ದು. ನನ್ನ ಪ್ರಾಥಮಿಕ ಹಂತದಲ್ಲಿಂದ ಹಿಡಿದು ಇಲ್ಲಿವರೆಗೂ ಯಾರ್ಯಾರು ನನಗೆ ಪಾಠ ಮಾಡಿದ್ದಾರೆ ಅವರೆಲ್ಲ ಗುರುಗಳು ಒಂದಲ್ಲ ಒಂದು ವಿಚಾರಗಳನ್ನ ಪ್ರತಿ ಹಂತದಲ್ಲೂ ಕಲಿಸ್ತಾನೆ ಹೋಗಿದ್ದಾರೆ.
ಬಡವ್ರ ಮಕ್ಕಳು ಅಂದರೆ ಯಾರು ಕೂಡ ಅಸಡ್ಡೆ ಮಾಡೋಂಗಿಲ್ಲ, ಅಲ್ಲೂ ಕೂಡ ಟ್ಯಾಲೆಂಟ್ ಇದೆ ಅನ್ನೋದು ಪ್ರೂವ್ ಮಾಡಿದ್ದೀರಾ.
ಸರ್, ವಿದ್ಯೆ ಅನ್ನುವಂಥದ್ದು ಯಾರ ಸ್ವತ್ತು ಅಲ್ಲ ಸರ್, ಅದು ಕಲಿಯುವವರ ಸ್ವತ್ತಾಗಿರುತ್ತೆ. ನಾವು ಯಾರು ಶ್ರಮ ವಹಿಸಿ ಶ್ರದ್ಧೆಯಿಂದ ಕಲಿತೀವಿ ಅವ್ರ ಸ್ವತ್ತಾಗುತ್ತೆ ಸರ್. ಹಾಗಾಗಿ ಓದೋದಕ್ಕೆ ಬಡವ ಶ್ರೀಮಂತ ಅಂತ ಏನಿಲ್ಲ, ನಮ್ಮ ಆಸಕ್ತಿ ಮೇಲೆ ಅದು ನಿರ್ಧಾರ ಆಗುತ್ತೆ ಸರ್. ಹೌದು ಸರ್.
ಮೈಸೂರು ಜಿಲ್ಲೆ HD ಕೋಟೆ ತಾಲೂಕಿನ ಒಂದು ಗ್ರಾಮೀಣ ಪ್ರತಿಭೆ, ಬಡತನದಲ್ಲಿ ಅರಳಿದಂತಹ ಕಮಲ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ವಿದ್ಯಾಭ್ಯಾಸ ಮಾಡಲಿಕ್ಕೆ ಕೇವಲ ಶ್ರೀಮಂತಿಕೆ ಬೇಕಾಗಿಲ್ಲ, ಸ್ಕೂಟ್ರು ಕಾರಿದ್ರೆ ಏನು ಮಾತ್ರ ಓದಲಿಕ್ಕೆ ಸಾಧ್ಯ ಅನ್ನೋ ಕಾಲಘಟ್ಟದ ನಡುವೆ ಎಲ್ಲ ಪೋಷಕರುಗಳು ಕೂಡ ಆಂಗ್ಲ ಮಾಧ್ಯಮ ಶಾಲೆ ನನ್ನ ಮಕ್ಕಳು ಹೈಟೆಕ್ಕಾಗಿ ಓದಬೇಕನ್ನೋದರ ನಡುವೆ ಸರ್ಕಾರಿ ಶಾಲೆಯಲ್ಲೇ ಓದಿ, ಸರ್ಕಾರಿ ಪದವಿ ಕಾಲೇಜಿನಲ್ಲೇ ಓದಿ, ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪೂರೈಸಿ 11 ಚಿನ್ನದ ಪದಕವನ್ನು ಪಡೆದಂತಹ ಕುಮಾರಿ ಕಾವ್ಯ ನಮ್ಮೊಟ್ಟಿಗಿದ್ದಾರೆ. ಕಾವ್ಯ ಅವರೇ, ಇವತ್ತು ನೋಡ್ತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರಾ, ಈ ಸಮಾಜದಲ್ಲಿ ತುಂಬ ಜನ ಬೇರೆ ದಾರಿ ತುಳಿತಾರೆ. ನಮ್ಮ ತಂದೆ ತಾಯಿ ನಮಗೆ ಸ್ಕೂಟರು ಕಾರ್ ಕೊಡಿಸ್ಬೇಕು ಅಂತ ಹೇಳ್ತಾರೆ, ಕೇಳಿದ ಬಟ್ಟೆ ಕೊಡಬೇಕು, ಶಾಪಿಂಗ್ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾರೆ. ಬಟ್ ಅದು ಯಾವುದೇ ಶಕ್ತಿ ನಿಮ್ಮ ತಂದೆ ತಾಯಿಗಿರಲಿಲ್ಲ. ಬಟ್ 11 ಗೋಲ್ಡ್ ಮೆಡಲ್ ಹೇಗೆ ತೊಗೊಂಡ್ರಿ ಅಂತ?
ಸರ್, ಅಂದರೆ ಅದು ನಮ್ಮ ಪರಿಶ್ರಮ ಸರ್. ಪರಿಶ್ರಮ ಇದ್ದಂಥ ಸಂದರ್ಭದಲ್ಲಿ ನಮಗೆ ಒಂದು ಸಫಲತೆ ಅನ್ನೋದು ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳ್ಬೋದು. ಸತತವಾಗಿ ಪ್ರಯತ್ನ ಮಾಡಬೇಕು ಮತ್ತು ಯಾವುದಕ್ಕೂ ಒಂದು ಸಲ ಫೇಲ್ಯೂರ್ ಆಯಿತು ಅಂತ ತಕ್ಷಣವೇ ನಾವು ಯಾವುದಕ್ಕೂ ಎದೆಗುಂದಬಾರ್ದು. ನಮ್ಮ ಪ್ರಯತ್ನ ಅನ್ನುವಂಥದ್ದು ನಿರಂತರವಾಗಿದ್ದಂಥ ಸಂದರ್ಭದಲ್ಲಿ ನಾವು ಒಂದು ನಮ್ಮ ಹಾದಿ, ನಾವು ಹೋಗ್ತಾ ಇರೋಂಥ ಹಾದಿಯಲ್ಲಿ ಹೆಜ್ಜೆ ಹೆಜ್ಜೆಗೂ ಒಂದು ಯಶಸ್ಸನ್ನು ಕಂಡುಕೊಂಡು ಹೋಗ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಏನು ಮಾಡ್ತಿದ್ದಾರೆ ಅಪ್ಪ ಅಮ್ಮ? ಏನು ಕೆಲಸ ಮಾಡ್ತಾರೆ? ಒಂದು ದಿನದ ಆದಾಯ ಎಷ್ಟು, ಮಂತ್ಲಿ ಆದಾಯ ಎಷ್ಟು ಅಂತ?
ಸರ್, ಅಂದರೆ ಮಂತ್ಲಿ ಅಂತ ಎಲ್ಲ ಇರಲ್ಲ ಸರ್. ಅಂದರೆ ಗೌರ್ಮೆಂಟ್ ಕೆಲ್ಸಕ್ಕೆ ಹೋಗೋರಿಗೆ ಮಂತ್ಲಿ ಇಷ್ಟು ಅಂತ ಹೇಳ್ಬೋದು, ಆದರೆ ಕೂಲಿ ಮಾಡೋರಿಗೆ ಮಂತ್ಲಿ ಇಷ್ಟು ಅಂತ ಹೆಂಗೆ ಹೇಳೋಕ್ಕಾಗುತ್ತೆ ಸರ್? ಹೌದು ಸರ್, ಇವಾಗೆಲ್ಲ ಮಳೆ ಬರ್ತಿದೆ, ಇವಾಗ ಪ್ರತಿದಿನ ಕೆಲಸ ಇರಲ್ಲ, ಅವಾಗೆಲ್ಲ ಎಷ್ಟು ಅಂತ ಹೇಳೋಕ್ಕಾಗುತ್ತೆ? ಆ ಥರ ಏನಿಲ್ಲ ಸರ್. ಅಂದರೆ ಕೂಲಿ ಮಾಡ್ಕೊಂಡು ನಮ್ಮನ್ನ ಓದಿಸ್ತಾ ಇದ್ದಾರೆ ಸರ್.
ಎಷ್ಟು ಸಂಪಾದನೆ ಮಾಡ್ತಾರೆ?
ಸರ್, ಒಂದು ದಿನಕ್ಕೆ ಹಳ್ಳಿ ಕಡೆ ಎಲ್ಲ ಒಂದು ದಿನಕ್ಕೆ ಕೆಲಸ ಮಾಡೋಕ್ಕೆ ಹೋದರೆ 500 ರೂಪಾಯಿ ಕೊಡ್ತಾರೆ ಸರ್. ಅಂದರೆ ಕೆಲ್ಸಕ್ಕೆ ಹೋದಂಥ ಸಂದರ್ಭದಲ್ಲಿ ಉಂಟು, ಇಲ್ಲ ಅಂತಂದರೆ ಇಲ್ಲ. ಅಂತಂದರೆ ನಮ್ಮ ತಂದೆ ತಾಯಿ ನಮ್ಮನ್ನ ಕಷ್ಟಪಟ್ಟು ಓದಿಸ್ತಾ ಇದ್ದಾರೆ. ನಾವು ಇವತ್ತಿನ ದಿನದಲ್ಲಿ ಈ ಥರ ಸಾಧನೆ ಮಾಡೋದಕ್ಕೆ ಅವರ ಒಂದು ಶ್ರಮನೇ ಕಾರಣ ಅಂತ ಹೇಳ್ಬೋದು. ಅವರು ನನಗೆ, ನನ್ನ ಕುಟುಂಬ ನನಗೆ ಬೆಂಬಲವಾಗಿ ನಿಂತಿದ್ದು, ಬೆನ್ನೆಲುಬು ಮತ್ತು ಬೆಂಬಲ ಕೊಟ್ಟಿದ್ದಕ್ಕೆ ಮಾತ್ರ ಈ ಥರ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ಬೋದು ಸರ್.
ಅಲ್ಲ, ನಿಂಗೇನು ಬೇಜಾರಾಗಲಿಲ್ವ? ಯಾಕಂದರೆ ಒಂದು ಫ್ರೆಂಡ್ಸ್ ಒಂದು ಶಾಲೆ ಅಂದಾಗ ಎಲ್ಲ ಥರದ ಮಕ್ಳುಗಳಿರ್ತಾರೆ, ಶ್ರೀಮಂತರು, ಬಡವರು, ಮಧ್ಯ ಕ್ಲಾಸವರು ಇರ್ತಾರೆ. ಸಾಕಷ್ಟು ಮಕ್ಳುಗಳಿಗೆ ಪೇರೆಂಟ್ಗಳಿಗೆ ಪ್ರಶ್ನೆ ಮಾಡ್ತಾರೆ, ನನಗೇನು ಕೊಡ್ಸಿದ್ಯಾ, ನನಗೇನು ಮಾಡಿದ್ಯಾ, ನನಗೇನು ಸೈಟ್ ಮಾಡಿದ್ಯಾ, ಮನೆ ಮಾಡಿದ್ಯಾ ಅನ್ನೋ ಪ್ರಶ್ನೆ ಮಾಡ್ತಾರೆ. ಇದರ ನಡುವೆ ನೀನೇನು ಪ್ರಶ್ನೆ ಮಾಡ್ದೇ ತಾಯಿ ತಂದೆಯ ಕಷ್ಟವನ್ನು ಅರಿತುಕೊಂಡು 11 ಗೋಲ್ಡ್ ಮೆಡಲ್ ತೊಗೊಂಡಿದ್ಯಾ.
ಸರ್, ಅಂತಂದರೆ ನನ್ಗೇನು ಮಾಡಿದೀಯಾ ಅಂತ ನಾವು ಕೇಳೋಕ್ಕೆ ಹೋಗ್ಬಾರ್ದು ಸರ್. ನಮಗೆ ಒಂದು ಜೀವನಾನ ಕೊಟ್ಟಿದ್ದಾರೆ ಅವರು, ಜನ್ಮ ಕೊಟ್ಟಿದ್ದಾರೆ, ಜೀವನನ ರೂಪಿಸ್ಕೊಳ್ಳೋ ಅಂಥ ಜವಾಬ್ದಾರಿ ನಮ್ಮದಾಗಿರುತ್ತೆ.
ಜನ್ಮ ಕೊಟ್ಟರು.
ಹಾಗಾಗಿ ನೀನು ನನಗೆ ಆಸ್ತಿ ಕೊಟ್ಟಿದ್ಯಾ ಅಥವಾ ಇದು ಕೊಟ್ಟಿದ್ಯಾ, ಅದಿದೆಯಾ, ಅದು ಮಾಡಿದ್ಯಾ, ಇದು ಮಾಡಿದ್ಯಾ ಅಂತ ಕೇಳೋಕೆ ಹೋಗ್ಬಾರ್ದು. ಜೀವ ಕೊಟ್ಟಿದ್ದಾರೆ ಅಂತಂದಮೇಲೆ ನಮ್ಮ ಜೀವನನ ರೂಪಿಸ್ಕೊಳ್ಳೋ ಅಂಥ ಜವಾಬ್ದಾರಿ ನಮ್ಮದೇ ಆಗಿರುತ್ತೆ ಸರ್. ಹಾಗಾಗಿ ನಾನು ಯಾವತ್ತೂ ಆ ಥರ ನಮ್ಗೆ ಏನು ಮಾಡಿದ್ದೀರಾ ಆ ಥರ ಈ ಥರ ಅಂತ ಏನೂ ಕೇಳಿಲ್ಲ. ನಮ್ಗೆ ಬೇಕಾಗಿರೋದೆಲ್ಲ ಕೊಡಿಸಿದ್ದಾರೆ. ಅವ್ರು ಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ಏನೂ ಕೊಡಿಸ್ದೆ ಓದಿಸಿದ್ರು ಅಂತಲ್ಲ, ನಮ್ಗೆ ಏನೇನು ಅಗತ್ಯಕ್ಕೆ ಅವತ್ತಿನ ಸಂದರ್ಭಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಸಾಲನೋ ಏನೋ ಒಟ್ನಲ್ಲಿ ಮಾಡಿ ನಮ್ಗೆ ಅಗತ್ಯಕ್ಕೆ ಏನು ಬೇಕಾಗಿದೆ ಅವತ್ತಿನ ಸಂದರ್ಭದಲ್ಲಿ ಅನಿವಾರ್ಯತೆ ಏನಿತ್ತು ಅದೆಲ್ಲನೂ ಕೊಡಿಸ್ಕೊಂಡು ಬಂದಿದ್ದಾರೆ ಸರ್. ಯಾವುದಕ್ಕೂ ತೊಂದರೆ ಮಾಡಿಲ್ಲ. ನನ್ನ ತಂದೆ ಚಿಕ್ಕನಾಯಕ, ತಾಯಿ ದೇವಲಮ್ಮ.
ಏನಂತ ಕರಿತೀರಾ ನೀವು? ಅಥವಾ ನಿಮ್ಮ ತಾಯಿ ತಂದೆ ನಿನ್ನನ್ನು ಏನಂತ ಕರೀತಾರೆ?
ನನ್ನ ಅಪ್ಪ ಕೂಸು ಅಂತ ಕರೀತಾರೆ, ಮತ್ತು ಹೆಸ್ರಿಟ್ಕೊಂಡು ಕರೀತಾರೆ. ಅಂದರೆ ಎರಡೇ ಅಕ್ಷರ ಇರೋದಲ್ವ ಕಾವ್ಯ ಅಂತ, ಅದನ್ನೇನು ಶಾರ್ಟ್ ಮಾಡೋಕ್ಕಾಗಲ್ಲ, ಕಾವ್ಯ ಅಂತ ಕರೀತಾರೆ. ಈ ಥರ ನನ್ನ ಅಮ್ಮ ಮತ್ತು ಅಪ್ಪ ಅಂತಲೇ ಕರಿತೀನಿ.
ನೀವು ಯಾರಿಗೆ ಫೇವ್ರೇಟ್, ಅಮ್ಮಂಗ ಅಪ್ಪಂಗ?
ಆ ಥರ ಏನಿಲ್ಲ ಸರ್, ಇಬ್ರಿಗೂ ಫೇವ್ರೇಟೇ. ನನಗೂ ಇಬ್ಬರು ಅಂದ್ರೇ ಇಷ್ಟ. ಮತ್ತು ನನ್ನ ಇನ್ನೊಂದು ಬೆನ್ನೆಲುಬು ಅಂದರೆ ನನ್ನ ಅಣ್ಣ. ಅವನು ತುಂಬ ನನಗೆ ಓದೋದ್ರ ವಿಚಾರದಲ್ಲಿ ತುಂಬ ಹೆಲ್ಪ್ ಮಾಡಿದ್ದಾನೆ. ಮತ್ತು ಕೆಲವೊಂದು ಸಂದರ್ಭದಲ್ಲಿ ನನಗೇನಾದ್ರು ಕಷ್ಟ ಆಯಿತು ಅಂತಂದ ಸಂದರ್ಭದಲ್ಲಿ ತುಂಬ ಹೆಲ್ಪ್ ಮಾಡಿದ್ದಾನೆ.
ಏನು ಮಾಡ್ತಿದ್ದಾರೆ ಅಣ್ಣ? ಏನು
ಅಣ್ಣ ಇವಾಗ ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಟೀಚರಾಗಿ, ನಮ್ಮ HD ಕೋಟೆ ತಾಲೂಕಲ್ಲೇ ಒಂದು ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಇನ್ನು ಅಕ್ಕ ಇದ್ದಾರೆ, ಅವರು ನನಗೆ ಓದಿನ ಸಂದರ್ಭದಲ್ಲಿ ತುಂಬ ಹೆಲ್ಪ್ ಮಾಡಿದ್ದಾರೆ. ಮನೆ ಕೆಲಸ ಎಲ್ಲ ಇರ್ತಿತ್ತು, ಅವಳು ನನಗಿರೋಂಥ ಕೆಲಸನೆಲ್ಲ ಅವಳು ತುಂಬ ಕಡಿಮೆ ಮಾಡಿದ್ದಾಳೆ. ನನಗೇನು ಕೆಲಸ ಮಾಡೋವಂಥ ಒತ್ತಾಯ ಇರ್ತಾ ಇರಲಿಲ್ಲ, ಓದೋದಕ್ಕೆ ಅಂತಲೇ ಬಿಟ್ಟಿದ್ರು.
ಓಕೆ, ಒಂದು ದಿನಕ್ಕೆ ಎಷ್ಟು ಗಂಟೆ ಸ್ಟಡಿ ಮಾಡ್ತಿದ್ರಿ ನೀವು? ಯಾಕಂದರೆ ತುಂಬ ಮಕ್ಕಳು ಗೋಲ್ಡ್ ಮೆಡಲ್ ತೊಗೊಬಿಟ್ಟು ಅವ್ರು ಏನಪ್ಪ 24 ಅವರ್ಸ್ ಓದ್ತಿದ್ರಾ, ಅವ್ರು ಹೆಂಗೆ ನಾಲೆಡ್ಜು, IQ power ಚೆನ್ನಾಗಿರುತ್ತಾ, ನಮ್ಮ ಕೈಲಿ ಗೋಲ್ಡ್ ಮೆಡ್ಲು ತೊಗೊಳ್ಲಿಕ್ಕೆ ಆಗೋದೇ ಇಲ್ವಾ, ಸಾಧನೆ ಮಾಡೋಕ್ಕಾಗಲಿಲ್ವಾ, ರ್ಯಾಂಕ್ ತೊಗೊಳಕ್ಕಾಗಲಿಲ್ವಾ ಅನ್ನೋ ಒಂದಷ್ಟು ಕನ್ಫ್ಯೂಷನ್ಸಲ್ಲಿ ಇರ್ತಾರೆ ಸಾಕಷ್ಟು ಸ್ಟೂಡೆಂಟ್ಗಳು. ಅಂಥವ್ರಿಗೆ ಏನು ಟಿಪ್ಸ್ ಕೊಡ್ತೀರಾ ನೀವು?
ಸರ್, ಅಂದರೆ 24 ಅವರ್ಸು ಓದಬೇಕು ಅನ್ನೋದಿಲ್ಲ ಸರ್. ಆ ಥರ ಓದಿದ್ರೆ ಮೈಂಡು ತುಂಬ ಸ್ಟ್ರೆಸ್ ಆಗಿಬಿಡುತ್ತೆ. ನನಗೆ ಅಂತಂದರೆ ನಂಗೆ ಕಂಟಿನ್ಯೂಸ್ ಆಗಿ ಒಂದು 3-4 ಗಂಟೆ ಕುತ್ಕೊಂಡು ಓದೋದಕ್ಕಿಂತ ನಮಗೆ ಆಸಕ್ತಿ ಇದ್ದಂಥ ಸಂದರ್ಭದಲ್ಲಿ, ಅಂದರೆ ಎಕ್ಸಾಮ್ ಅಂತ ಬಂದಾಗ ಖಂಡಿತವಾಗಿ ಎಲ್ಲರೂ ಓದೇ ಓದ್ತಾರೆ. ಆದರೆ ಎಲ್ಲದಕ್ಕೂ ತುಂಬ ಸ್ಟ್ರೆಸ್ ತೊಗೋಬಾರ್ದು. ಮನೇಲಿ ಮಕ್ಳಿರ್ತಾರೆ, ಅವ್ರ ಜೊತೆ ಆಟ ಆಡಿಕೊಂಡು ಮತ್ತು ಗಿಡ ಪರಿಸರದೊಂದಿಗೆ ಸ್ವಲ್ಪ ಜಾಸ್ತಿ ಬೆರಿತೀನಿ ನಾನು. ಮನೇಲೆಲ್ಲ ಗಿಡ ಹಾಕೋದು ಆ ಥರ ಎಲ್ಲ. ಅಂದರೆ ಅದ್ರ ಜೊತೆ ನನಗೆ ಎಕ್ಸಾಮ್ ಇರೋ ಟೈಮಲ್ಲಿ ನಾನು ಜಾಸ್ತಿ ಈ ಥರ ಸ್ಪೆಂಡ್ ಮಾಡ್ತಿದ್ದೆ. ಪರಿಸರದ ಜೊತೆ ಟೈಮ್ ಸ್ಪೆಂಡ್ ಮಾಡೋದಾಗ್ಬೋದು, ಮಕ್ಕಳ ಜೊತೆ ಆಟ ಆಡೋದಾಗ್ಬೋದು, ಇದೆಲ್ಲ ಮಾಡ್ಕೊಂಡು ಅದ್ರ ನಡುವೆನೇ ಓದಿದ್ದೀನಿ. ಅದಕ್ಕೆ ಅಂತ ಅಂದ್ಕೊಂಡು ಕಂಟಿನ್ಯೂಸ್ ಆಗಿ ಓದ್ತಾ ಕುತ್ಕೊಂಡ್ರೆ ತುಂಬ ಒತ್ತಡ ಆಗಿಬಿಡುತ್ತೆ.
ಓಕೆ, ಈ ಒತ್ತಡನ ನೀವು ಯಾವ ಥರ ರೆಡ್ಯೂಸ್ ಮಾಡ್ತಿದ್ರಿ?
ಹಾಗಾಗಿ
ಯಾಕಂದರೆ ಮೈಸೂರಲ್ಲಿ ತುಂಬ ಟಾಕೀಸ್ಗಳಿದೆ, ಮೂವಿ ಬರುತ್ತೆ, ಸಾಕಷ್ಟು ಟೂರಿಂಗ್ ಪ್ಲೇಸ್ಗಳಿದೆ, ಫ್ರೆಂಡ್ಸ್ಗಳೆಲ್ಲ ವೀಕೆಂಡಲ್ಲಿ ಎಲ್ಲ ಟ್ರಿಪ್ ಹೋಗ್ತಾರೆ, ಆ ಥರದ್ದು
ಮೂವಿ ಅಂತ ನಾನು ಮೂವಿಗೆಲ್ಲ ಹೋಗಲ್ಲ ಸರ್.
ನೋಡೇ ಇಲ್ಲ.
ಅಂದರೆ ಹೋಗಿದ್ದೀನಿ ಫ್ರೆಂಡ್ಸ್ ಜೊತೆ, ಮಾಸ್ಟರ್ಸಲ್ಲಿ ಮಾಡಬೇಕಾದ್ರೆ ಡೇರ್ ಡೆವಿಲ್ ಮುಸ್ತಫಾ ಈ ಥರ ಎಜುಕೇಷನ್ಗೆ ಸಂಬಂಧಪಟ್ಟಂಥ ಮೂವಿಗಳಿಗೆ ಹೋಗಿದ್ದೀನಿ. ನಾನು ಅಣ್ಣನ ಜೊತೆ ಅಣ್ಣ ಹೋದರೆ ಅಣ್ಣನ ಜೊತೆ ಹೋಗ್ತಿದ್ದೆ. ಜಾಸ್ತಿ ಮೂವಿ ಅಂತ ಹೋಗಲ್ಲ ಸರ್, ಮನೇಲೇ TV ಇರುತ್ತೆ.
ಫೇವರೇಟ್ ರೋಲ್ ಮಾಡಲ್ ಯಾರು?
ಸರ್ ಅಂತಂದರೆ ನನ್ನ ಶಾಲಾ ಶಿಕ್ಷಕರೇ ನನಗೆ ಜಾಸ್ತಿ ಇನ್ಸ್ಪೈರ್ ಆಗಿರುವಂಥದ್ದು. ನನ್ನ ಪ್ರಾಥಮಿಕ ಹಂತದಲ್ಲಿಂದ ಹಿಡಿದು ಇಲ್ಲಿವರೆಗೂ ಯಾರ್ಯಾರು ನನಗೆ ಪಾಠ ಮಾಡಿದ್ದಾರೆ ಅವರೆಲ್ಲ ಗುರುಗಳು ಒಂದಲ್ಲ ಒಂದು ವಿಚಾರಗಳನ್ನ ಪ್ರತಿ ಹಂತದಲ್ಲೂ ಕಲಿಸ್ತಾನೆ ಹೋಗಿದ್ದಾರೆ. ನನ್ನ ಟೀಚರ್ಸೇ ನನಗೆ ರೋಲ್ ಮಾಡೆಲ್ ಆಗಿದ್ದಾರೆ ಸರ್.
ಓಕೆ, ಈಗ ರವಿ ಡಿ ಚನ್ನಣ್ಣ ಸರ್ ಅಂತ ಹೇಳಿದ್ರೆ ಒಂದು ವೈಬ್, ಅವರ ಸ್ಪೀಚ್ ಮಾಡ್ಲಿಕ್ಕೆ ನಿಂತರೆ ಒಂದೆಷ್ಟೋ ಬಡ ವಿದ್ಯಾರ್ಥಿಗಳು ಮೈ ರೋಮಾಂಚನ ಆಗುತ್ತೆ, ಅವ್ರನ್ನ ರೋಲ್ ಮಾಡೆಲ್ ತೊಗೊಳ್ತಾರೆ. ಅವ್ರ ಜೊತೆ ವೇದಿಕೆ ಹಂಚ್ಕೊಳ್ಳೋ ಭಾಗ್ಯ ನಿಮಗೆ ಸಿಕ್ಕಿದೆ.
ಸರ್ ನನಗೆ ಅದು ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಯಾಕಂತಂದರೆ ಇವಾಗ ರವಿ ಡಿ ಚೆನ್ನಣ್ಣ ಸರ್ ಅವರು ತುಂಬ ಕೆಲವೊಂದು ಇಂಟರ್ವ್ಯೂ ಅಲ್ಲಿ ಮತ್ತು ಸ್ಪೀಚ್ ಕೊಡುವಂಥ ಸಂದರ್ಭದಲ್ಲಿ ಹೇಳ್ತಾರೆ. ಅಂದರೆ ನಾವು ಎಷ್ಟೋ ಮೂವಿಗಳನ್ನೆಲ್ಲ ನೋಡ್ತೀವಿ, ಅಂದರೆ ಅಲ್ಲಿ ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ ಅನ್ನುವಂಥ ಒಂದು ಸಾಲು ಸ್ವಾತಿ ಮುತ್ತು ಮೂವಿಲಿ ಬರುತ್ತೆ ಸರ್, ಆ ಹಾಡಲ್ಲಿ ಬರುತ್ತೆ. ಅದನ್ನು ಜಾಸ್ತಿ ನಾವು ಯಾರೂ ಅಬ್ಸರ್ವ್ ಮಾಡಿರಲ್ಲ, ಸುಮ್ಮನೆ ಕೇಳಿಸ್ಕೊತೀವಿ, ಹಾಂ ಹಂಗೆ ಬಿಟ್ಬಿಡ್ತೀವಿ. ಸಾಹಿತ್ಯನ ನಾವು ಜಾಸ್ತಿ ಅದನ್ನು ಆಸ್ವಾದ ಮಾಡೋದಕ್ಕೆ ಹೋಗಿರಲ್ಲ. ಅದೇ ಸ್ಪೀಚ್ ಮಾಡುವಂಥ ಸಂದರ್ಭದಲ್ಲಿ ರವಿ ಡಿ ಚೆನ್ನಣ್ಣ ಸರ್ ಅವರು ಹೇಳಿರುವಂಥ ಮಾತುಗಳು ಅಂದರೆ ಅದೇ ಸರ್, ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ ಅಂತ ಆ ಫಿಲಮಲ್ಲಿ ಹೇಳಿರುವಂಥ ಸಾಲುಗಳನ್ನ ಇವ್ರು ಹೇಳ್ದಂಥ ಸಂದರ್ಭದಲ್ಲಿ ಮನ ಮುಟ್ತು ಸರ್. ಇನ್ನು ಅಂದರೆ ಒಳ್ಳೆತನ ಅನ್ನೋವಂಥದ್ದು ಒಂದಲ್ಲ ಒಂದಿನ ಗೆದ್ದೇ ಗೆಲ್ಲುತ್ತೆ. ನಮ್ಮ ಪ್ರಯತ್ನ ಅಂದರೆ ಇವತ್ತು ಆಗಲಿಲ್ಲ ಬಿಡು, ಬಿಟ್ಟಾಕು, ಇದು ಹೋಗ ಆಗಲ್ಲ ಅಂತ ಕೈ ಚೆಲ್ಬಿಡ್ಬಾರ್ದು. ನಾವು ಇವತ್ತು ಏನೋ ಮಾಡ್ತಿದ್ದೀವಿ ಅಂತಂದರೆ ಅದು ಸತತವಾಗಿ ನಾವು ಮಾಡಿದ್ರೆ ಅದು ನಮಗೆ ಪ್ರತಿಫಲವನ್ನು ಕೊಟ್ಟೇ ಕೊಡುತ್ತೆ. ಅದಕ್ಕೋಸ್ಕರ ಒಳ್ಳೆತನನ ಕಳ್ಕೊಬಾರ್ದು ಅಂತ ಅನ್ನುವಂಥದ್ದು ಸರ್.
ನಿಮ್ಮ ಶಾಸಕರ ಬಗ್ಗೆ, HD ಕೋಟೆ ಶಾಸಕರ ಬಗ್ಗೆ ಮಾತಾಡೋದು.
ಜನಸ್ನೇಹಿ ಶಾಸಕರು ಅನಿಲ್ ಚಿಕ್ಕಮಾದು ಸರ್ ಅವರು ತುಂಬ ಎಜುಕೇಷನ್ಗೆ ಸಂಬಂಧಪಟ್ಟಂಗೆ ತುಂಬ ಹೆಲ್ಪ್ ಮಾಡ್ತಾರೆ. ಮತ್ತು ಅವರ ಹತ್ರ ಯಾರೇ ಒಂದು ಸಹಾಯ ಹಸ್ತ ಕೇಳ್ಕೊಂಡು ಹೋದಂಥ ಸಂದರ್ಭದಲ್ಲಿ ಅವರು ತುಂಬ ಹೆಲ್ಪ್ ಮಾಡಿರೋದನ್ನ ನಾವು ನೋಡ್ಬೋದು. ನಮಗೂ ಅಷ್ಟೇ, ಅಂದರೆ ನಮಗೆ ಈ ಥರ ಗೋಲ್ಡ್ ಮೆಡಲ್ ಬಂತು ಅನ್ನೋಂಥ ಸಂದರ್ಭದಲ್ಲಿ ನಮ್ಮ ಮನೆಗೆ ಸಹ ಅವ್ರು ಬಂದಿದ್ದರು. ಅಂದರೆ MLA sir ಅಷ್ಟು ಕೆಲಸಗಳಿರ್ತವೆ, ಆ ಸಂದರ್ಭದಲ್ಲಿ ಮನೆಗೆ ಅಂದರೆ ಬಿಡುವು ಮಾಡಿಕೊಂಡು ಮನೆಗೆ ಬರ್ತಾರೆ ಅಂತ ಅನ್ನೋದಾದರೆ ಅವರ ಒಂದು ವ್ಯಕ್ತಿತ್ವ ಯಾವುದು ಅನ್ನೋದನ್ನ ನಾವಿಲ್ಲಿ ನೋಡಬೇಕಾಗುತ್ತೆ ಸರ್. ಅವರು ನಮ್ಮ ಮನೆಗೆ ಬಂದು ನಮಗೆ ಅಭಿನಂದನೆಗಳನ್ನ ತಿಳಿಸಿ ಮತ್ತು ಧನ ಸಹಾಯವನ್ನು ಮಾಡಿ ನನಗೆ ವಿಶ್ ಮಾಡಿ ಹೋದರು. ತುಂಬ ಖುಷಿಯಾಗುತ್ತೆ ಸರ್ ಅಂತಹ ಒಂದು ಶಾಸಕರನ್ನ ನಮ್ಮ ತಾಲೂಕು ಪಡೆದಿರೋದಕ್ಕೆ ತುಂಬ. ಹೌದು ಸರ್, ನಮ್ಮ ನಮ್ಮ ಕುಣಿಗಲ್ ಅಂತಲ್ಲ ಸರ್, HD ಕೋಟೆಯಲ್ಲಿ ಹಿಂದೆ ಚಿಕ್ಕಮಾದು ಸರ್ ಹೆಂಗಿದ್ರು, ಯಾವ ಥರ ಕಾರ್ಯಗಳನ್ನ ನಡ್ಸ್ಕೊಂಡು ಹೋಗ್ತಾಯಿದ್ರು, ಅದೇ ರೀತಿ ಅವರು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಎಲ್ಲ ಪುಣ್ಯ ಮಾಡಿದ್ರೆ
ಹಾಗಾಗಿ ಒಂದು ಒಳ್ಳೆಯ ಶಾಸಕರನ್ನ ನಮ್ಮ ತಾಲೂಕು ಪಡೆದಿದೆ ಅಂತ ಹೇಳ್ಬೋದು ಸರ್. ಹಾಂ ಸರ್, ಹೌದು ಸರ್, ಲಕ್ಕಿನೇ ನಮಗೆ ಎಷ್ಟು ಏನೆಲ್ಲ ಸರ್.
ಈ ಥರ MLA ನೋಡ್ಲಿಕ್ಕೆ
ಸರ್ ಅಂದರೆ ಒಂದೊಂದು ಕ್ಷೇತ್ರಗಳಲ್ಲಿ ಒಂದೊಂದು ರೀತಿಯ ಅಂದರೆ ಬೇರೆ ಬೇರೆ ರೀತಿಯ MLAಗಳು ಇರ್ತಾರೆ. ಅವರು ಅವ್ರಿಗೆ ಎಂಥ ಸಹಾಯವನ್ನು ಮಾಡಬೇಕು ಅಥವಾ ಅವ್ರಿಗೆ ಏನೋ ಕೆಲಸ ಕಾರ್ಯಗಳಾಗಬೇಕು ಅದನ್ನು ಮಾಡ್ಕೊಡ್ತಾರೆ. ಅದೇ ರೀತಿ ನಮ್ಮ ತಾಲೂಕಲ್ಲಿ ನಮಗೆ ಏನೇನು ಕೆಲಸ ಕಾರ್ಯಗಳಾಗಬೇಕು ಅದನ್ನೆಲ್ಲ ಅವರು ನಡ್ಸ್ಕೊಡ್ತಾ ಇದ್ದಾರೆ. ಹಾಗಾಗಿ ಅವರು ತುಂಬ ಒಂದು ಜನಸ್ನೇಹಿಯಾಗಿ ಕಾರ್ಯಗಳನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವರ ಸೇವೆ ಇದೇ ರೀತಿ ಮುಂದುವರಿಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಈಗ 11 ಗೋಲ್ಡ್ ಮೆಡಲ್ ಆಗಿದೆ, ಮುಂದೆ ನೀವು ಏನು ಆಗಬೇಕು ಅಂತ ನಿಮ್ಮ ಗುರಿ ಇದೆ? ಈಗ ಯಾರಾದರೂ ಒಂದು ರೋಲ್ ಮಾಡೆಲ್ ಇರ್ತಾರೆ, ನಾನಿಲ್ಲ ಮಹಾತ್ಮ ಗಾಂಧಿ ಆಗಬೇಕು, ಅಂಬೇಡ್ಕರ್ ಆಗಬೇಕು ಅನ್ನೋದೆಲ್ಲ ಇಲ್ಲ. ಈಗ ನಮ್ಮ ಕಣ್ಮುಂದೆ ಕಾಣೋ ಒಂದಷ್ಟು ಚಿತ್ರಪಟಗಳು ನಿಮ್ಮ ಕಣ್ಮುಂದೆ ಇರುತ್ತೆ. ನೀವು ಸ್ಟಾರ್ ನಟರನ್ನ ರೋಲ್ ಮಾಡ್ಲಾಕ್ ತಗೋತೀರಾ ಅಥವಾ ಸ್ವತಂತ್ರ ಹೋರಾಟಗಾರನ ತಗೋತೀರಾ, ಒಳ್ಳೆ IPS IAS ಅಧಿಕಾರಿಗಳನ್ನ ತಗೊಳ್ತೀರಾ ಅಂತ?
ಸರ್ ಅಂತಂದರೆ ನನಗೆ ನಾನು ಇವಾಗ ಎಜುಕೇಷನ್ ನಂದು ಮಾಸ್ಟರ್ಸ್ ಮುಗಿದಿದೆ. ಇವಾಗ ಪ್ರಸ್ತುತ B.Ed ಮಾಡ್ತಾಯಿದ್ದೀನಿ DCTE ಕಾಲೇಜಲ್ಲಿ, ಡಯಟ್ ಆವರಣದಲ್ಲಿರುವಂಥದ್ರಲ್ಲಿ. ಅಂದರೆ ನನಗೆ ಏನಾಗಬೇಕು ಅಂತಂದರೆ ನನಗೆ ಮೊದಲನೇದಾಗಿ ಟೀಚಿಂಗ್ ಫೀಲ್ಡ್ಗೆ ಹೋಗಬೇಕು ಅನ್ನೋದು ನನ್ನ ಒಂದು ಗುರಿ ಸರ್. ಟೀಚಿಂಗ್ ಫೀಲ್ಡ್ಗೆ ಹೋಗಬೇಕು ಅಂತ. ಅದಕ್ಕೆ ನನ್ನ ಮೊದಲೇ ಹೇಳ್ದಂತೆ ನನ್ನ ಟೀಚರ್ಸ್ಗಳೇ ಇನ್ಸ್ಪೈರು. ಅಂದರೆ ಕೆಲವು ಈಗ ರೀಸೆಂಟಾಗಿ ನಮ್ಮ ಶಾಲೆಗೆ ಹೋಗಿ ನಾನು ಒಂದು ಸ್ವಲ್ಪ ಏನು ಕೆಲಸ ಇತ್ತು ಅಂತ ಹೋಗಿ ಭೇಟಿ ನೀಡಿದ್ದೆ. ಆಗ ನಮ್ಮ ಸರು ನನ್ನ ನೋಡಿ ಈ ಥರ ಖುಷಿಪಟ್ಟು ನನಗೆ ವಿಶ್ ಮಾಡಿ ಅವರಂದರು, ನೀನು ಈ ಫೀಲ್ಡಿಗೆ ಬಾ, ಆದರೆ ಬೇಡ ಅಂತ ಹೇಳಲ್ಲ, ನಾವು ನಿನ್ನ ಇನ್ನೂ ಎತ್ತರ ಸ್ಥಾನದಲ್ಲಿ ನೋಡೋದಕ್ಕೆ ಇಷ್ಟಪಡ್ತೀವಿ. ಇನ್ನೂ ಅಂದರೆ ಒಂದು ಹೈ post ಅಂದರೆ KAS ತಗೋ ಎಕ್ಸಾಮು, ಈ ಥರ IAS KAS ಈ ಥರ ಎಕ್ಸಾಮ್ಗಳನ್ನ ತೊಗೊಂಡು ಬರೀ, ಇನ್ನೂ ಉನ್ನತ ಹುದ್ದೆಗಳಲ್ಲಿ ನೋಡೋದಕ್ಕೆ ಇಷ್ಟಪಡ್ತೀವಿ, ಈ ಫೀಲ್ಡಿಗೆ ಬರಬೇಡ ಅಂತ ಏನು ಹೇಳ್ತಾ ಇಲ್ಲ, ಆದರೆ ಈ ಥರ ನೋಡೋದಕ್ಕೆ ಇಷ್ಟಪಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್.
IAS ಯಾವುದು I post ಅಂದರೆ IAS
ಅಂದರೆ ನನಗೆ ಟೀಚಿಂಗ್ ಫೀಲ್ಡ್ಗೆ ಹೋಗೋದು ಅಂದರೆ ತುಂಬ ಇಷ್ಟ ಇದೆ. ಮತ್ತು ಈ ಥರ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ
ಅಂದರೆ ಬಡವ್ರ ಮಕ್ಕಳು ಅಂದರೆ ಯಾರು ಕೂಡ ಅಸಡ್ಡೆ ಮಾಡೋಂಗಿಲ್ಲ, ಅಲ್ಲೂ ಕೂಡ ಟ್ಯಾಲೆಂಟ್ ಇದೆ ಅನ್ನೋದು ಪ್ರೂವ್ ಮಾಡಿದ್ದೀರಾ.
ಸರ್. ವಿದ್ಯೆ ಅನ್ನುವಂಥದ್ದು ಯಾರ ಸ್ವತ್ತು ಅಲ್ಲ ಸರ್, ಅದು ಕಲಿಯುವವರ ಸ್ವತ್ತಾಗಿರುತ್ತೆ. ಹಾಗಾಗಿ ಓದೋದಕ್ಕೆ ಇಲ್ಲ ಸರ್, ಅದೇನೋ ನೀನು ಬಡವ ನಾನು ನಿನ್ನ ಹತ್ರ ಬರಲ್ಲ ಅಂತ ಏನಿಲ್ಲ ಸರ್.
ಬಡವ ಶ್ರೀಮಂತ ಏನಿಲ್ಲ, ಬಟ್ಟೆ ಡ್ರೆಸ್ಸು
ನಾವು ಯಾರು ಶ್ರಮ ವಹಿಸಿ ಶ್ರದ್ಧೆಯಿಂದ ಕಲಿತೀವಿ ಅವ್ರ ಸ್ವತ್ತಾಗುತ್ತೆ ಸರ್. ಹಾಗಾಗಿ ಓದೋದಕ್ಕೆ ಬಡವ ಶ್ರೀಮಂತ ಅಂತ ಏನಿಲ್ಲ, ನಮ್ಮ ಆಸಕ್ತಿ ಮೇಲೆ ಅದು ನಿರ್ಧಾರ ಆಗುತ್ತೆ ಸರ್.
ಶ್ರಮ ಬೇಕು, hard work, hard work.
ಹೌದು sir, Hard work sir.
Thank you, thank you. ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು HD ಕೋಟೆಯ ಕಾವ್ಯ ಅವರವರ ಮಾತು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.